ಕೇಳುಗರೆಲ್ಲರಿಗೆ ನಮಸ್ಕಾರ. akashavani ಯ ವನಿತಾ ವಿಹಾರದ ಕಾರ್ಯಕ್ರಮದಲ್ಲಿ ಚಂದನ ಕಲಾರಂಗ ಅಂದರೆ ಚಂಕರ ತಂಡದ ಸದಸ್ಯರಾದ ನಾವು ಇವತ್ತು ರಂಗಗೀತೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಗಾಯನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ರಂಗಭೂಮಿ ಅಂದ್ರೇನೆ ಅದೊಂದು ಅದ್ಭುತ ಲೋಕ. ಪ್ರೇಕ್ಷಕರನ್ನು ಬೆರಗಿನ ಲೋಕಕ್ಕೆ ಕರೆದೊಯ್ಯುವ ಕಲಾ ಮಾಧ್ಯಮ. ಕಲಾವಿದರಿಗೆ ರಂಗದ ಬೆಳಕಿನಲ್ಲಿ ಬಣ್ಣ ತೊಟ್ಟು ನಿಂತಾಗ ನಿಜ ಅಸ್ತಿತ್ವ ಮರೆಯಾಗಿ ಹೊಸ ಪ್ರಪಂಚವೇ ತೆರೆದುಕೊಳ್ಳುವ ಸುಂದರ ಅನುಭವ. ಸಮಾಜಮುಖಿಯಾಗಿ, ಸಮಾಜದ ಕನ್ನಡಿಯಾಗಿ, ಸಮಾಜವನ್ನು ಪರಿವರ್ತಿಸುವ ಮಾಧ್ಯಮವಾಗಿ ರಂಗಭೂಮಿ ಪಾತ್ರ ಮಹತ್ವದ್ದು. ಹಾಗಾಗಿ ರಂಗಗೀತೆಗಳಿಗೂ ವಿಶೇಷವಾದ ಸ್ಥಾನವಿದೆ. ರಂಗಮಾಂತ್ರಿಕ BV Karanth ಅವರು ಸಂಯೋಜನೆ ಮಾಡಿದ ಒಂದು ರಂಗರಾಗದ ಮೂಲಕ ನಮ್ಮ ಈ ಗೀತ ಗಾಯನ ಕಾರ್ಯಕ್ರಮಕ್ಕೆ ನಾಂದಿ ಹಾಡ್ತಿದ್ದೇವೆ. ಕ್ರಿಸ್ತಪೂರ್ವ ಯುಗದ ಭರತ ಮುನಿ ಬರೆದಿರ್ತಕ್ಕಂತಹ ನಾಟ್ಯಶಾಸ್ತ್ರದಲ್ಲಿ ನಾಟ್ಯ ಮತ್ತು ನಾಟಕವನ್ನ ಕುರಿತು ಹಲವು ಮಹತ್ವದ ವಿಚಾರಗಳಿವೆ. ಆ ಭರತನ ನಾಟ್ಯಶಾಸ್ತ್ರದ ಒಂದು ಶ್ಲೋಕ ಆಂಗಿಕಂ ಭುವನಂ ಯಸ್ಯ ಪ್ರಥಮ ಗೀತೆಯಾಗಿ ಕೇಳೋಣ.
ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯಂ ಆಹಾರ್ಯಂ ಚಂದ್ರತಾರಾದಿ तं ವಂದೇ ಸಾತ್ವಿಕಂ ಶಿವಂ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯಂ ಆಹಾರ್ಯಂ ಚಂದ್ರತಾರಾದಿ तं ವಂದೇ ಸಾತ್ವಿಕಂ ಶಿವಂ. तं ವಂದೇ ಸಾತ್ವಿಕಂ ಶಿವಂ. तं ವಂದೇ
ಬಹಳ ಮಹತ್ತರವಾದ ಶ್ಲೋಕ ಇದು. ಇಲ್ಲಿ ಬರುವ ಆಂಗಿಕ, ವಾಚಿಕ, ಆಹಾರ್ಯಂ ಇದರ ಒಂದು ಪುಟ್ಟ ವಿವರಣೆಯನ್ನ ಕೊಟ್ಬಿಡ್ತೀನಿ. ಆಂಗಿಕ ಅಂತ ಹೇಳಿದ್ರೆ ನಮ್ಮ ದೇಹದ ಅಂಗಗಳನ್ನು ಬಳಸಿ ಸಂವಹನ ಮಾಡ್ತಕ್ಕಂಥದ್ದು. ವಾಚಿಕ ಅಂತ ಹೇಳಿದ್ರೆ ನಮ್ಮ ಮಾತಿನ ಮೂಲಕ ಏನನ್ನಾದರೂ ತಿಳಿಸ್ತಕ್ಕಂಥದ್ದು. ಆಹಾರ್ಯ ಅಂದ್ರೆ ನಾವು ಹಾಕುವ ವೇಷಭೂಷಣ, ರಂಗಸಜ್ಜಿಕೆ ಅಥವಾ ಬಳಸುವ ಪರಿಕರಗಳಾಗಿರಬಹುದು. ಎದುರು ಇದ್ದವರಿಗೆ ಏನನ್ನೋ ದಾಟಿಸುವ ಪ್ರಯತ್ನ ಮಾಡ್ತಿರತ್ತೆ. ಈ ಶ್ಲೋಕದಲ್ಲಿ ಬಹಳ ಸಾಂಕೇತಿಕವಾಗಿ ಇದನ್ನ ಶಿವನಿಗೆ ಹೋಲಿಸಿದ್ದಾರೆ. ಯಾರಿಗೆ ಇಡೀ ಭೂಮಿಯೇ ಆಂಗಿಕವೋ, ಯಾರಿಗೆ ಜಗತ್ತಿನ ಎಲ್ಲ ಸಾಹಿತ್ಯವೂ ವಾಚಿಕವೋ, ಯಾರಿಗೆ ಚಂದ್ರ ತಾರೆಯರೇ ಆಹಾರ್ಯವೋ ಅಂತಹ ಸಾತ್ವಿಕವಾದ ಶಿವನಿಗೆ ವಂದಿಸ್ತೀವಿ ಅಂತ ಹೇಳಿ ಇದರ ಅರ್ಥ.
ನಮ್ಮ ಮುಂದಿನ ಗೀತೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಕಾಲದಲ್ಲಿ ನಾಡಗೀತೆಯಾಗಿತ್ತು. ನಮ್ಮ ರಾಷ್ಟ್ರಗೀತೆ ಜನಗಣಮನ ರಚನೆಗೆ ರವೀಂದ್ರನಾಥ ಟ್ಯಾಗೂರರಿಗೆ ಪ್ರೇರಣೆ ನೀಡಿದಂಥ ಗೀತೆ ಕೂಡ ಹೌದು. ದೇವಿ ಚಾಮುಂಡಿಯನ್ನು ಸ್ತುತಿಸ್ತಕ್ಕಂಥ ಗೀತೆ ಮೈಸೂರಿನ ಆಸ್ಥಾನ ವಿದ್ವಾಂಸರಾಗಿದ್ದ ಬಸವಪ್ಪ ಶಾಸ್ತ್ರಿಗಳು ರಚನೆ ಮಾಡಿದಂತಹ ಗೀತೆ ಇದು. ಸಂಸ್ಕೃತದಲ್ಲಿದೆ, ತುಂಬಾ ಮಧುರವಾಗಿದೆ. ಧೀರ ಶಂಕರಾಭರಣ ರಾಗದಲ್ಲಿ ಸಂಯೋಜನೆ ಮಾಡಲಾಗಿದೆ. ಬ್ಯಾಂಡ್ ಸೆಟ್ನ ರಿಧಮ್ಗೂ ಕೂಡ ಈ ಗೀತೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಈ ಹೊತ್ತಿಗೂ ದಸರಾ ಸಂದರ್ಭದಲ್ಲಿ ಬ್ಯಾಂಡ್ ಸೆಟ್ನಲ್ಲಿ ಇದನ್ನು ನುಡಿಸಲಾಗುತ್ತೆ. ಈ ಗೀತೆಯನ್ನು ಮಹಾರಾಜರ ಕಾಲದಲ್ಲಿ ಮತ್ತೆ ಆ ನಂತರದ ಸ್ವಲ್ಪ ಸಮಯದಲ್ಲಿ ನಾಟಕ ಪ್ರಾರಂಭಕ್ಕೆ ಮೊದಲು ಹಾಡಲಾಗುತ್ತಿತ್ತು. ಹಾಗಾಗಿ ಈ ಗೀತೆ ಕೇಳಿ, ಕಾಯೋ ಶ್ರೀಗೌರಿ.
ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ, ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ, ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತ ಫಲದೆ, ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತ ಫಲದೆ, ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಶುಂಭಾದಿಮದಾಂಬೋನಿಧಿ ಕುಂಭಜನಿಭದೇವಿ, ಶುಂಭಾದಿಮದಾಂಬೋನಿಧಿ ಕುಂಭಜನಿಭದೇವಿ, ಜಂಬಾಹಿತ ಸಂಭಾವಿತೆ ಶಾಂಭವಿ ಶುಭವಿ, ಜಂಬಾಹಿತ ಸಂಭಾವಿತೆ ಶಾಂಭವಿ ಶುಭವಿ, ಕಾಯೋ ಶ್ರೀ ಗೌರಿ ಕರುಣಾಲಹರಿ ಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ಬಿ.ವಿ. ಕಾರಂತರು ನೂರಾರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಒಂದು ನಾಟಕ ಗೋಕುಲ ನಿರ್ಗಮನ. ರಂಗಭೂಮಿ ಇತಿಹಾಸದಲ್ಲಿ ದಾಖಲೆಯನ್ನು ಸೃಷ್ಟಿಸಿದಂತಹ ನಾಟಕ. ರಚನೆ ಪೂತಿ ನರಸಿಂಹಾಚಾರವರದು. ಕೃಷ್ಣ ಬೃಂದಾವನವನ್ನು ತ್ಯಜಿಸಿ ಮಥುರೆಗೆ ಹೋಗ್ತಕ್ಕಂಥ ಸಂದರ್ಭ. ಅವತ್ತು ರಾತ್ರಿ ಅವನು ನುಡಿಸುವ ಕೊಳಲಗಾನ ಎಲ್ಲರನ್ನ ಇನ್ನಿಲ್ಲದಂತೆ ಸೆಳೆಯುತ್ತೆ. ಹೊತ್ತಾರೆ ಹೊರಗೆಲೆಸ ಮಿಕ್ಕಾರೆ ಮಿಗಲಿ, ಪಕ್ಕಾದ ನೆರೆಹೊರೆ ನಕ್ಕಾರೆ ನಗಲಿ ಅಂದುಕೊಂಡು ಎಲ್ಲ ಗೋಪಿಕೆಯರು ಒಬ್ಬರನ್ನೊಬ್ಬರು ಕರೆಯುತ್ತಾ ಬೃಂದಾವನಕ್ಕೆ ಧಾವಿಸುತ್ತಾರೆ. ಆ ಸಂದರ್ಭದ ಹಾಡು ಇದು. ಮೂಲದಲ್ಲಿ ಗೀತೆ ಬಾಗೇಶ್ರೀ ರಾಗದಲ್ಲಿದೆ. ಇದೇ ಹಾಡನ್ನು ಕಾರಂತರು ರಂಗದ ಮೇಲೆ ಹೇಗೆ ಬದಲಾಯಿಸಿಕೊಂಡಿದ್ದಾರಪ್ಪ ಅಂತಂದ್ರೆ,
ಬಾ ಸಖಿ ಬೇಗ ಬಾ ಸಖಿ ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ. ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ. ಬಾ ಸಖಿ ಬೇಗ ಬಾ. ಯಮುನೆಯ ತೆರೆ ತೆರೆ ತಾಳವ ಹೊಯ್ದು, ತೀರದ ತರು ತರು ಅಭಿನಯಗೈದು, ಲತೆ ಲತೆ ಬಳುಕಿ ಗಾಳಿಗೆ ತಳುಕಿ ಕೊಳಲಿಗೊಲೆವ ತಾಣಕ್ಕೆ. ಬಾಸಖಿ ಬೇಗ ಬಾ. ಯಾಮಿನಿ ಮಾತೆಯ ವಂಚಿಸಿ ಚಂದ್ರ ಹಣಕಿದನಿದೆ ಕೋ ಮುಗಿಲೊಳ ತಂದ್ರ, ರಸಮೇರಿದ ತೆರ ಹಸನಾಯಿತು ತಿರೆ ಮಧುರ ಮುರಳಿ ನಾದಕ್ಕೆ. ಬಾಸಖಿ ಬೇಗ ಬಾ. ಕಾರ್ಮುಗಿಲಾಗಸವನು ಹೊದೆವಂತೆ, ನಿದ್ದೆಯು ಮುಸುಕಿತು ಹಿರಿಯರ ನಿಂತೆ, ಜಡದೇಹವ ಮನೆಯೊಳೆ ಬಿಟ್ಟಂತೆ, ಹಗುರಾದೆವು ಈ ರಾಗಕ್ಕೆ. ಬಾಸಖಿ ಬೇಗ ಬಾ. ಎನ್ನದು ತನ್ನದು ಇದು ಸರಿ ಇದು ತಪ್ಪು ಇಲ್ಲದೊಲಾಯ್ತು, ಕೊಳಲುಲಿವೇ ನೆಪ್ಪು, ಸಂಸಾರ ದೂರ ಬಿನದವೇ ನೇರ ಇನ್ನು ನಮಗೀಗಾನಕ್ಕೆ. ಬಾಸಖಿ ಬೇಗ ಬಾಸಖಿ ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ. ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ. ಬಾಸಖಿ ಬೇಗ ಬಾಸಖಿ ಬೇಗ ಬಾ.
ಆಧುನಿಕ ರಂಗಭೂಮಿಯ ಹರಿಕಾರ ಅಂತಾನೆ ಖ್ಯಾತರಾದಂಥವರು ಟಿ.ಪಿ. ಕೈಲಾಸಂ. ತಿಳಿಯಾದ ಹಾಸ್ಯ, ಮೊನಚಾದ ಮಾತುಗಾರಿಕೆ, ಹರಿತವಾದ ವ್ಯಂಗ್ಯ ಮತ್ತೆ ಕಟು ವಿಡಂಬನೆಗೆ ಹೆಸರಾದಂಥವರು. ಬನ್ನಿರಿ ಭಾಮೆಯರೆಲ್ಲ ಈ ಗೀತೆ ಕೈಲಾಸಂ ಅವರ ನಮ್ ಕಂಪನಿ ನಾಟಕದ್ದು. ಇದು ಕೂಡ ವೃತ್ತಿ ರಂಗಭೂಮಿಯ ಹಲವು ಅಂಶಗಳನ್ನ ನಾಟಕದುದ್ದಕ್ಕೂ ಒಂದು ಮಟ್ಟದಲ್ಲಿ ವಿಡಂಬನೆ ಮಾಡ್ತಾ ಹೋಗುತ್ತೆ. ಸ್ವಲ್ಪ ಗಮನವಿಟ್ಟು ಹಾಡನ್ನ ಕೇಳಿಸ್ಕೊಂಡ್ರೆ ಇಲ್ಲಿ ಹಲವು ಭಾಷೆಗಳು ಬರುತ್ತೆ. ಹೀಗೆ ಕನ್ನಡದೊಂದಿಗೆ ಬೇರೆ ಬೇರೆ ಭಾಷೆಗಳನ್ನು ಬೆಸೆದು ಸಂಭಾಷಣೆ ರಚನೆ ಮಾಡೋದಕ್ಕೋ ಹಾಡನ್ನು ಕಟ್ಟೋದು ಕೈಲಾಸಂ ಅವರ ವಿಶೇಷತೆ. ಈಗ ಕೇಳೋಣ ಬನ್ನಿರಿ ಭಾಮೆಯರೆಲ್ಲ.
ಬನ್ನಿರಿ ಭಾಮೆಯರೆಲ್ಲ ರನ್ನ ತೋಟದೊಳಾಡುವ, ಬನ್ನಿರಿ ಭಾಮೆಯರೆಲ್ಲ ರನ್ನ ತೋಟದೊಳಾಡುವ, ಪೊನ್ನುಲತೆಗಳ ಸೊಬಗಿಗೆ ಮನವನ್ನು ಸೋತು ಪಾಡುವ, ಕಾಮಶರಗಳ ಬತ್ತಳಿಕೆ ಶಿವಕಾಮಿ ಶಯಿಸುವ ಸದ್ಮವು, ಪ್ರೇಮಯುಗ್ಮದ ಪ್ರಣಯ ಕಲಹವ, ಪ್ರೇಮಯುಗ್ಮದ ಪ್ರಣಯ ಕಲಹವ ಹರಿಸಿ ಹರ್ಷಿಪ ವರ್ಷವು ಸುಮ ವರ್ಷವು.
ಏನಿ ಗಾರ್ಡನು ಬಹಳ ಸಿಲ್ಲಿ, ನೋಡಲು not a rose or lily, waste of time walking ಇಲ್ಲಿ, ರಾಟನ್ ಗಾರ್ಡನ್ ಶ್ಯೂರಲಿ.
ಫಾಲೋ ಮೀ ಮೇಡನ್ಗಳೆಲ್ಲ ಫ್ಲಾವರಿ ವಿಲಾಯ್ತಿಗೆ, ಫಾಲೋ ಮೀ ಮೇಡನ್ಗಳೆಲ್ಲ ಫ್ಲಾವರಿ ವಿಲಾಯ್ತಿಗೆ, frost and snow and cold ತಡೆಯದೆ, frost and snow and cold ತಡೆಯದೆ ಫಾಗಿನಲ್ಲಿ ಶಿವರುವ.
ವಾರ್ಗೊಣೆ ಬಾಮೆಗಳೆಲ್ಲ ಪಾರ್ಗೊಣೆ ಅನ್ಯಾಯಂಗೋಳ್, ವಾರ್ಗೊಣೆ ಬಾಮೆಗಳೆಲ್ಲ ಪಾರ್ಗೊಣೆ ಅನ್ಯಾಯಂಗೋಳ್, ಪಾಳು ಮಾಲಿಯ ಗೋಳು ಕಟ್ಟಿ, ಪಾಳು ಮಾಲಿಯ ಗೋಳು ಕಟ್ಟಿ, ತೋಟ ತಿನುವಳಿ ಕಟ್ಟಲ.
ಜಲಮೆ ವಿಟ್ಟಿಲೆ ಜಾಜಿ ಬಳ್ಳಿಕಿ ವಾಡಿ ಟಿರ್ಕಿದು ಬಾಗೆ ಪೋ, ಜಲಮೆ ವಿಟ್ಟಿಲೆ ಜಾಜಿ ಬಳ್ಳಿಕಿ ವಾಡಿ ಟಿರ್ಕಿದು ಬಾಗೆ ಪೋ, ಬಡ್ಡಿ ಹೈದೋ ತೋಟ ಕಾರಂಡೆ, ಬಡ್ಡಿ ಹೈದೋ ತೋಟ ಕಾರಂಡೆ, ಮಡ್ಡಿ ಕೆಲಸೋಂ ಪಾರ್ಗೊಣೆ.
ತೇಂಗೆ ಚಕ್ಕೆ ಮೊಳಹಮಿಲ್ಲ, ಊಣ್ಣು ಕಳಿಕ್ಯ ಅರಿಯಾನಿಲ್ಲ, ಕಳುಚು ಕುಳಿಕ್ಯ ಕೊಳಮುಮಿಲ್ಲ, ಎಂದ ತೋಟಮೊ ರಾಘವ.
ಬನ್ನಿರಿ ಭಾಮೆಗಳೆಲ್ಲ ಎಂಡೆ ತೆರವಾಳ್ ತೋಟಕ್ಕೆ, ಬನ್ನಿರಿ ಭಾಮೆಗಳೆಲ್ಲ ಎಂಡೆ ತೆರವಾಳ್ ತೋಟಕ್ಕೆ. ಬೆಳಚಿ ಎಣ್ಣೆಲಿ ಕಳಚಿ ಕುಳಿಚಿ, ಬೆಳಿಚಿ ಎಣ್ಣೆಲಿ ಕಳಚಿ ಕುಳಿಚಿ, ಚಕ್ಕ ಪ್ರಥಮನ್ ಕಳಿಕುವ. ಬನ್ನಿರಿ ಭಾಮೆಯರೆಲ್ಲ ರನ್ನ ತೋಟದೊಳಾಡುವ, ಬನ್ನಿರಿ ಭಾಮೆಯರೆಲ್ಲ ರನ್ನ ತೋಟದೊಳಾಡುವ.
ವೃತ್ತಿ ರಂಗಭೂಮಿಗೆ ಹೊಸ ಆಯಾಮವನ್ನು ನೀಡಿದಂಥವರು ಗುಬ್ಬಿ ವೀರಣ್ಣನವರು. ಅವರು ಸ್ಥಾಪಿಸಿದಂತಹ ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿ ಬಹಳಷ್ಟು ಕಲಾವಿದರನ್ನ ಪೋಷಿಸಿದಂಥ ಸಂಸ್ಥೆ. ಆ ಕಂಪನಿಯ ಅತ್ಯಂತ ಮಹತ್ವದ ನಾಟಕಗಳಲ್ಲಿ ಒಂದು sadarame. ಬೆಳ್ಳಾವಿ ನರಹರಿ ಶಾಸ್ತ್ರಿಗಳು ಬರೆದಿರ್ತಕ್ಕಂಥ ನಾಟಕ ಇದು. ಸಂಸ್ಕೃತ ನಾಟಕವನ್ನು kannada ದ ಸಂದರ್ಭಕ್ಕೆ ಅಳವಡಿಸಿ ಕಟ್ಟಿಕೊಟ್ಟಿದ್ದಾರೆ. sadarame ನಾಟಕದ ಬಹಳ ಪ್ರಖ್ಯಾತವಾದ ಕಳ್ಳನ ಪಾತ್ರವನ್ನ ಸ್ವತಃ ಗುಬ್ಬಿ ವೀರಣ್ಣನವರೇ ನಿರ್ವಹಿಸ್ತಿದ್ರು. ವೃತ್ತಿ ರಂಗಭೂಮಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ನಾಯಕ ನಾಯಕಿಗೆ ಮಾತ್ರ ಹಾಡುಗಳಿರ್ತಿರ್ಲಿಲ್ಲ. ಅಲ್ಲಿ ಬರುವ ಹೆಚ್ಚು ಕಡಿಮೆ ಎಲ್ಲ ಪಾತ್ರಗಳಿಗೂ ಹಾಡುಗಳು ಇರ್ತಿದ್ವು. ಅಂತಹ ಕಳ್ಳನ ಪಾತ್ರ ಹಾಡಿರುವ ಒಂದು ಗೀತೆಯನ್ನ ಈಗ ಕೇಳೋಣ.
ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು.
ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು.
ದೊಡ್ಡ ಬಂಗ್ಲೆ ಬಳಿಗೆ ಬಂದುದೆನ್ನ ಪುಣ್ಯವೋ, ಹೆಡ್ಡರಂತೆ ಗೊರಕೆ ಹೊಡೆಯುವುದಿವರ ಪಾಪವೋ.
ದೊಡ್ಡ ಬಂಗ್ಲೆ ಬಳಿಗೆ ಬಂದುದೆನ್ನ ಪುಣ್ಯವೋ, ಹೆಡ್ಡರಂತೆ ಗೊರಕೆ ಹೊಡೆಯುವುದಿವರ ಪಾಪವೋ.
ಒಳ್ಳೆ
ಕೂತಿಟ್ಟ ದುಡ್ಡಿಗೆಲ್ಲ ನಾವೇ ಬಾಧ್ಯರು,
ಹೂತಿಟ್ಟ ದುಡ್ಡಿಗೆ ಬಚ್ಚಿಟ್ಟ ದುಡ್ಡಿಗೆ ಅನ್ಯಾಯದ ಆ ದುಡ್ಡಿಗೆಲ್ಲ ನಾವೇ ಬಾಧ್ಯರು.
ದಿಕ್ಕುಗೆಟ್ಟ ಮನೆಗೆ ನಾವೇ ಜವಾಬ್ದಾರರು, ದಿಕ್ಕುಗೆಟ್ಟ ಮನೆಗೆ ನಾವೇ ಜವಾಬ್ದಾರರು. ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು.
ಕಣ್ಣು ಮುಚ್ಚಿ ಬಿಡುವುದರೊಳು ಕನ್ನ ಹಾಕುವೆ,
ಕಣ್ಣು ಮುಚ್ಚಿ ಬಿಡುವುದರೊಳು ಕನ್ನ ಹಾಕುವೆ,
ಎಲ್ಲ ಚಿನ್ನ ಬೆಳ್ಳಿ ಒಡವೆಗಳನ್ನು ಕೊಂಡು ಹೋಗುವೆ,
ಎಲ್ಲ ಚಿನ್ನ ಬೆಳ್ಳಿ ಒಡವೆಗಳನ್ನು ಕೊಂಡು ಹೋಗುವೆ. ಹಳ್ಳಿಗಳನ್ನು ಕೊಳ್ಳೆ ಹೊಡೆವ ಪಕ್ಕ ಕಳ್ಳರು, ನಾವು ಹಳ್ಳಿಗಳನ್ನು ಕೊಳ್ಳೆ ಹೊಡೆವ ಪಕ್ಕ ಕಳ್ಳರು. ಡೊಳ್ಳು ಹೊಟ್ಟೆ ಪೊಲೀಸ್ನವರ ಕಣ್ಗೆ ಬೀಳೆವು, ನಾವು ಡೊಳ್ಳು ಹೊಟ್ಟೆ ಪೊಲೀಸ್ನವರ ಕಣ್ಗೆ ಬೀಳೆವು.
ಒಳ್ಳೆ ಸಮಯ, ಆಹಾ ಒಳ್ಳೆ ಸಮಯ, ಓಹೋ ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯವೋ, ಒಳ್ಳೆ ಸಮಯ, ಒಳ್ಳೆ ಸಮಯ, ಒಳ್ಳೆ ಸಮಯವೋ, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು ಇದು.
ಜಾನಪದ ಕತೆಗಳನ್ನು ತೆಗೆದುಕೊಂಡು ಆಧುನಿಕ ಚಿಂತನೆಗಳನ್ನು ಅದಕ್ಕೆ ಅಳವಡಿಸಿ ನಾಟಕ ಕಟ್ಟಿಕೊಡ್ತಕ್ಕಂಥ ಒಂದು ಪ್ರಯೋಗ ತುಂಬ ನಡೆದಿದೆ. ಅಂತಹದೇ ಒಂದು ಪ್ರಯೋಗ ಬಿದುರಿನ ಚದುರೆ ನಾಟಕ. ಒಂದು ಜನಪದ ಕಥೆಯ ಮೂಲಕ ಈಗಿನ ಪರಿಸರ ಹೇಗಿದೆ, ಪರಿಸರ ವಿನಾಶಕ್ಕೆ ಮನುಷ್ಯ ಹೇಗೆ ಕಾರಣಕರ್ತನಾಗ್ತಿದ್ದಾನೆ ಅನ್ನೋದನ್ನ ಹಾಸ್ಯ ಮತ್ತೆ ವಿಚಾರಗಳ ಮೂಲಕ ಜನರಿಗೆ ತಲುಪಿಸ್ತಕ್ಕಂತಹ ಒಂದು ವಿಶಿಷ್ಟ ಪ್ರಯೋಗ ಇದು. ಇದೊಂದು ಮಕ್ಕಳ ನಾಟಕ ಆದರೂ ಕೂಡ ದೊಡ್ಡವರು ನೋಡುವಂತಹ, ದೊಡ್ಡವರು ಮಾಡುವಂತಹ ನಾಟಕ. ಬಿದುರಿನ ಚದುರೆ ನಾಟಕವನ್ನ ರಚನೆ ಮಾಡಿರೋರು ವೀರನಾರಾಯಣ ಅವರು.
ಓಟ ಓಟ ನಾಗಲೋಟ
ಅದರ ಸಂಗೀತ ಕೃಷ್ಣಮೂರ್ತಿ ಕವತ್ತಾರವರ್ದು.
ಎಲ್ಲೂ ನಿಲ್ಲದ ಓಟ.
ಕೇಳೋಣ ಓಟ ಓಟ ನಾಗಲೋಟ.
ಓಟ ಓಟ ನಾಗಲೋಟ, ಎಲ್ಲೂ ನಿಲ್ಲದ ಓಟ.
ಹಸಿವಿಲ್ಲ ಕುದುರೆಗೆ ದಣಿವಿಲ್ಲ ಸವಾರಗೆ,
ಹಸಿವಿಲ್ಲ ಕುದುರೆಗೆ ದಣಿವಿಲ್ಲ ಸವಾರಗೆ,
ಓಟ ನಾಗಲೋಟ.
ಓಟ ನಾಗಲೋಟ.
ನದಿ ತೊರೆಗಳನ್ನು ದಾಟಿ
ದಾಟಿ ದಾಟಿ,
ಬೆಟ್ಟ ಗುಡ್ಡಗಳನ್ನು ಮೀಟಿ
ಮೀಟಿ ಮೀಟಿ, ಕಾಡು ಮೇಡುಗಳನ್ನು ಮೀರಿ, ದೇಶಕೋಶಗಳನ್ನು ಹಾರಿ,
ಓಟ ನಾಗಲೋಟ.
ಓಟ ನಾಗಲೋಟ.
ಲಗಾಮು ಕೈಯಲಿ ಹೂವೇ ಮನಸಲಿ,
ಲಗಾಮು ಕೈಯಲಿ ಹೂವೇ ಮನಸಲಿ,
ಮುಂದೆ ದಾರಿ ಹೊಡಿಸವಾರಿ, ಒಂದೇ ಗುರಿ ಗುರಿಯೇ ಸರಿ.
ಮುಂದೆ ದಾರಿ ಹೊಡಿಸವಾರಿ, ಒಂದೇ ಗುರಿ ಗುರಿಯೇ ಸರಿ.
ಓಟ ನಾಗಲೋಟ.
ಓಟ ನಾಗಲೋಟ.
ಸೇರಬೇಕು
ಸೇರಬೇಕು
ಎಲ್ಲಿಗೆ,
ಎಲ್ಲಿಗೆ, ದೇವಭೂಮಿಯಲ್ಲಿಗೆ.
ಅದೋ ಬಂತು ಇದೋ ಸಿಕ್ತು, ಬೇಗ ತಗೋ.
ಅದೋ ಬಂತು ಇದೋ ಸಿಕ್ತು, ಮಲ್ಲಿಗೆ ಮನದ ದೇವ ಮಲ್ಲಿಗೆ, ಮನದ ದೇವ ಮಲ್ಲಿಗೆ. ಓಟ ಓಟ ನಾಗಲೋಟ, ಎಲ್ಲೂ ನಿಲ್ಲದ ಲೋಟ, ಎಲ್ಲೂ ನಿಲ್ಲದ ಲೋಟ, ಎಲ್ಲೂ ನಿಲ್ಲದ ಲೋಟ, ಎಲ್ಲೂ ನಿಲ್ಲದ ಲೋಟ, ಎಲ್ಲೋ ನಿಲ್ಲದಾಗ ನೋಟ.
ನಮ್ಮ ರಾಜ್ಯಕ್ಕೆ ಮೈಸೂರು ಸಂಸ್ಥಾನದ ಕೊಡುಗೆ ಮಹತ್ತರವಾದದ್ದು. ಈ ಮೈಸೂರು ಅರಸರ ಕತೆಗಳನ್ನ ಕೇಳುವಾಗ ರಣಧೀರ ಕಂಠೀರವ ನರಸರಾಜ ಒಡೆಯರವರ ಈ ಕತೆಯನ್ನ ಕೇಳಿರ್ತೀವಿ. ತಿರುಚನಾಪಳ್ಳಿಯ ಜಟ್ಟಿ ಒಂದು ಸವಾಲ್ ಹಾಕಿರ್ತಾನೆ ಇಡೀ ಮಲ್ಲರ ತಂಡಕ್ಕೆ, ತನ್ನನ್ನ ಸೋಲಿಸುವವರು ಯಾರೂ ಇಲ್ಲ ಅಂತ. ಎಷ್ಟೋ ಜನ ಮಲ್ಲರು ಹೋಗಿ ಅವನ ಜೊತೆ ಕಾದಾಡಿ ಸೋತು ಸುಣ್ಣವಾಗಿರ್ತಾರೆ. ಆಗ ರಣಧೀರ ಕಂಠೀರವ ಅರಸರು ಮಾರುವೇಷದಲ್ಲಿ ಹೋಗಿ ಅಖಾಡಕ್ಕಿಳಿದು ತಿರುಚನಾಪಳ್ಳಿಯ ಜಟ್ಟಿಗೆ ಮಣ್ಣು ಮುಕ್ಕಿಸಿ ಬಂದಿರ್ತಾರೆ. ಸಿ ವೀರಣ್ಣ ಬರೆದಿರುವ ಈ ಒಂದು ಗೀತೆಯ ಮೂಲಕ ನಿರ್ದೇಶಕರಾದ ಬಿ.ವಿ. ಕಾರಂತರು ಈ ದೃಶ್ಯವನ್ನ ಹುತ್ತವ ಬಡಿದರೆ ನಾಟಕಕ್ಕೆ ಸೊಗಸಾಗಿ ಅಳವಡಿಸಿಕೊಂಡಿದ್ದಾರೆ. ನಾಟಕದ ರಚನೆ ಕೆ.ವಿ. ನಾರಾಯಣ್ ಅವರದು, ಸಂಗೀತ ಸಂಯೋಜನೆ ಕೂಡ ಬಿ.ವಿ. ಕಾರಂತ್ ಅವರದು. ಈಗ ಕೇಳೋಣ ಮೈಸೂರು ರಾಜ್ಯದ ದೊರೆಯೇ.
ಮೈಸೂರು ರಾಜ್ಯದ ದೊರೆ
ಆಹಾಹಾಹಾ,
ರಣಧೀರ ನಾಯಕ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ.
ಹೌದಪ್ಪ,
ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ.
ಹಿಂದೆ 200 ದಂಡು, ಮುಂದೆ 300 ದಂಡು,
ಮುಂದೆ 300 ದಂಡು, ಹಿಂದೆ 200 ದಂಡು, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ.
ತಿರುಚಿನ ಪಳ್ಳಿಯೊಳಗೆ ಕೊಬ್ಬಿದ ಮಲ್ಲ ಜಟ್ಟಿ,
ತಿರುಚಿನ ಪಳ್ಳಿಯೊಳಗೆ ಕೊಬ್ಬಿದ ಮಲ್ಲ ಜಟ್ಟಿ, ತೊಟ್ಟ ಚಡ್ಡಿಯನ್ನು ದಿಡ್ಡಿ ಬಾಗಿಲ ಮೇಲೆ ತೂಗಿ ಬಿಟ್ಟನಂತ ಕೇಳಿ ಕಿಡಿಕಿಡಿಯಾದ ದೊರೆಯೇ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ.
ಮಲ್ಲರಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು,
ಮಲರಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು ತಿರುಚಿನ ಪಳ್ಳಿಗೆ ಹೋಗಿ ಚಡ್ಡಿ ತೆಗೆದ ದೊರೆಯೇ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ.
ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ,
ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ,
ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ,
ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ, ಸೊಂಟದೊಳಗೆ ಇದ್ದ ಮಹಾ ನರಸಿಂಹನೆಂಬೋ ಕತ್ತಿಯಿಂದ ರುಂಡ ಬೇರೆಯಾಗದಂತೆ ಕಡಿದರು ನಮ್ಮ ರಣಧೀರ ನಾಯಕ.
ಅಬ್ಬಬ್ಬಾ,
ನಮ್ಮೂರ ನಿಮ್ಮೂರ
ಕರುನಾಡ ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ಸತ್ತವರ ನೆರಳು ಈ ನಾಟಕವನ್ನ ಬರೆದವರು ಜಡಭರತರು ಅಂತಾನೆ ಹೆಸರಾದಂತಹ GB ಜೋಶಿಯವರು. ಆದರೆ ನಾಟಕದಲ್ಲಿ ಎಲ್ಲೂ ಹಾಡುಗಳಿಲ್ಲ. ನಿರ್ದೇಶಕ BV ಕಾರಂತರು ನಾಟಕದ ತುಂಬ ದಾಸರ ಹಲವು ಕೀರ್ತನೆಗಳನ್ನ ಸಂದರ್ಭಕ್ಕೆ ತಕ್ಕಂತೆ ಅಳವಡಿಸಿಕೊಂಡಿದ್ದಾರೆ. ಒಂದೊಂದು ಗೀತೆಯನ್ನ ಎಷ್ಟು ವಿಡಂಬನಾತ್ಮಕವಾಗಿ ಮರುಸೃಷ್ಟಿ ಮಾಡಿದ್ದಾರೆ ಅಂದ್ರೆ ನಾಟಕಕ್ಕೋಸ್ಕರನೇ ಈ ಗೀತೆಗಳನ್ನ ರಚನೆ ಮಾಡಿದ್ದಾರೇನೋ ಅಂತ ಹೇಳಿ ನಮಗೆ ಭಾಸ ಆಗುತ್ತೆ. ರಂಗ ಸಂಗೀತದಲ್ಲಿ ವಿಶಿಷ್ಟವಾದ ದಾಖಲೆ ಸೃಷ್ಟಿಸಿದಂತ ನಾಟಕ ಇದು.
ಇಂದಿನ ವಾರ,
ಈಗ ಕೇಳೋಣ ಇಂದಿನ ವಾರ ಶುಭವಾರ.
ಶುಭವಾರ,
ಇಂದಿನ ತಾರೆ,
ಶುಭ ತಾರೆ,
ಇಂದಿನ ಯೋಗ,
ಶುಭ ಯೋಗ,
ಇಂದಿನ ಕರಣ.
ಶುಭ ಕರಣ. ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರಣ ಶುಭ ಕರಣ. ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ, ಆ ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ, ಪಾಡಿದ ದಿನವೇ, ಶುಭ ದಿನವು, ಶುಭ ದಿನವು, ಶುಭ ದಿನವು.
ಇಷ್ಟು ಹೊತ್ತು ನಾವು ಸಾಮಾಜಿಕ, ವೃತ್ತಿರಂಗಭೂಮಿ, ಆಧುನಿಕ ರಂಗನಾಟಕ, ಗೀತನಾಟಕ, ಪರಿಸರಕ್ಕೆ ಸಂಬಂಧಿಸಿದ ಮಕ್ಕಳ ನಾಟಕ, ಹೀಗೆ ಬೇರೆ ಬೇರೆ ಪ್ರಕಾರಗಳನ್ನು ಪ್ರತಿನಿಧಿಸತಕ್ಕಂತಹ ನಾಟಕಗಳ ಕೆಲವು ಗೀತೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಇದರ ಪರಿಕಲ್ಪನೆ, ವಿನ್ಯಾಸ ಮತ್ತು ನಿರ್ದೇಶನ ವೀರನಾರಾಯಣ್ ಅವರದು. ಗಾಯನದಲ್ಲಿ ಚಂಕರ ತಂಡದ ಸದಸ್ಯರಾದ Bharathi Biligiri, Sahana R Belurkar, Srilakshmi, Ashwini Muralidhar, Sandhya Manjunath, Lavanya KV, HP Soumya, keyboard ಮತ್ತು ಗಾಯನದಲ್ಲಿ ಓಹಿಲ, ತಬಲಾ ಸಾಥ್ ನೀಡಿದವರು ಪೂರ್ಣಿಮಾ ಶಮಂತ್. ಒಂದು ರಂಗರಾಗದ ಮೂಲಕವೇ ಕೇಳುಗರಿಗೆ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು.